ಎಲ್ಲರಿಗೂ ನಮಸ್ಕಾರ. ನಾನು ಹೊಸದಾಗಿ ಶಿವಮೊಗ್ಗ ತಾಲೂಕು ತಹಶೀಲ್ದಾರಾಗಿ ಹತ್ತು ದಿನದಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾನು ಬಂದ ನಂತರದಲ್ಲಿ ಇಲ್ಲಿ ಹಲವಾರು ಸಮಸ್ಯೆಗಳನ್ನು ನಾನು ನಮ್ಮ ಸಿಬ್ಬಂದಿ ವರ್ಗದವರಿಂದ ಮಾಹಿತಿಯನ್ನು ಕ್ರೋಢೀಕರಿಸಿದ್ದೇನೆ. ತುರ್ತು ಮಾ ರೈತರಿಗೆ ಸಮಸ್ಯೆಗಳನ್ನು ಬಗೆಹರಿಸುವ ಬಗ್ಗೆ ಎಲ್ಲ ಉಪ ತಹಶೀಲ್ದಾರ್ಗಳಿಗೆ ಮತ್ತು ರಾಜಸ್ವ ನಿರೀಕ್ಷಕ ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳಿಗೂ ನಿರ್ದೇಶನ ನೀಡಿದ್ದೇನೆ. ಸಾರ್ವಜನಿಕರ ಅರ್ಜಿಗಳನ್ನು ಕೂಡಲೇ ವಿಲೇವಾರಿ ಸೆವೆನ್ ಏಳು ದಿನದೊಳಗಾಗಿ ವಿಲೇವಾರಿ ಮಾಡಲು ಕ್ರಮವಹಿಸಲು ನಿರ್ದೇಶನ ನೀಡಲಾಗಿರುತ್ತದೆ. ಹಾಗೂ ನಮ್ಮ ಕಚೇರಿಯ ಸಿಬ್ಬಂದಿಗಳಿಗೂ ಸಹ ಅದೇ ರೀತಿ ಹದಿನೈದು ದಿನದೊಳಗಾಗಿ ಎಲ್ಲ ಸಾರ್ವಜನಿಕ ಅರ್ಜಿಗಳು ಮತ್ತು ರೈತರ ಅರ್ಜಿಗಳನ್ನು ಕೂಡಲೇ ಬಂದ ತಕ್ಷಣದಲ್ಲಿ ವಿಲೇವಾರಿ ಮಾಡಿ, ಅಕ್ಸೆಪ್ಟೆಡ್ ಆರ್ ರಿಜೆಕ್ಟೆಡ್, ಕಾನೂನು ಪ್ರಕಾರ ಯಾವ ರೀತಿ ಕೆಲಸ ನಿರ್ವಹಿಸಬೇಕು ಅಂತೇಳಿ ಸಂಬಂಧಪಟ್ಟ ಶಿರಸ್ತೇದಾರ್ ಹಾಗೂ ವಿಷಯ ನಿರ್ವಾಹಕರುಗಳಿಗೆ ಸೂಚನೆ ನೀಡಲಾಗಿರುತ್ತದೆ. ಇಲ್ಲ, ಈಗ ಸಮಯಕ್ಕೆ ಸರಿಯಾಗಿ ಬರ್ತಾ ಇದ್ದಾರೆ. ನಾನು ಅಬ್ಸರ್ವೇಷನ್ ಮಾಡಿರೋ ಪ್ರಕಾರ ಎಲ್ಲ ಹತ್ತು ಗಂಟೆಗೆ ಏನು ಕಚೇರಿಯ ಸಮಯ ಇದೆ, ಅದರಲ್ಲಿ ಎಲ್ಲ ಹಾಜರಾಗಿ ಎಲ್ಲರೂ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಬಗ್ಗೆ ಎರಡು ಸಭೆಯನ್ನು ನಡೆಸಿ ಯಾರೇ ಸಾರ್ವಜನಿಕರಾಗಿ ಹ್ಯಾಶ್ ಆಗಿ ಮಾತಾಡದೇ ಇರೋ ರೀತಿ ಕರ್ತವ್ಯ ನಿರ್ವಹಿಸಿ ಅಂತೇಳಿ ನಾನು ಸೂಚನೆ ನೀಡಿದ್ದೇನೆ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರಿಗೆ. ಹ್ಞೂ ಈಗಾಗಲೇ ನಾನು ಬಂದ ತಕ್ಷಣದಲ್ಲೇ ಹೊಳೆಹೊನ್ನೂರು ಹೋಬಳಿ ಎರಡು ಹೋಬಳಿಗಳಿಗೂ ಹೋಗಿ ಹೋಬಳಿ ಲೆವೆಲಲ್ಲೇ ಮೀಟಿಂಗ್ ಮಾಡಿ ಬಂದಿದ್ದೀನಿ. ಹಾಗೂ ಕುಂಸಿ ನಾಡ ಕಚೇರಿಗೂ ಸಹಿತ ಹೋಗಿ ಮೀಟಿಂಗ್ ಮಾಡಿ ಯಾವ ರೀತಿ ಅರ್ಜಿಗಳನ್ನು ವಿಲೇವಾರಿ ಮಾಡಬೇಕು ಅಂತ ಉಪ ತಹಶೀಲ್ದಾರ್ ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ನಿರ್ದೇಶನ ನೀಡಿ ಬಂದಿರ್ತೀನಿ. ಇವತ್ತು ಸಹ ನಿಧಿಗೆ ಹೋಬಳಿಗೆ ಮಧ್ಯಾಹ್ನ ನಾನು ಮೂರು ಗಂಟೆಗೆ ಹೋಗ್ತಾ ಇದ್ದೀನಿ. ಅಲ್ಲೇ ಲೋಕಲ್ಲಿ ನಾಡ ಕಚೇರಿಗಳಿಗೆ ನಾನೇ ಖುದ್ದಾಗಿ ಭೇಟಿ ನೀಡುತ್ತಾ ಇದ್ದೇನೆ. ಇಂದ ಸ್ಟಾರ್ಟ್ ಆಗುತ್ತದೆ ಕುಡಿಯೋ ನೀರಿನ ಸಮಸ್ಯೆ. ಅದಕ್ಕೆ ನಾವು ಆ್ಯಕ್ಷನ್ ಪ್ಲಾನು ನಾವು ಮತ್ತು ಇ ಅವರು ಕೂತ್ಕೊಂಡು ತಯಾರು ಮಾಡ್ತೀವಿ. ಯಾವ ಕಡೆ ಕುಡಿಯೋ ನೀರಿನ ಸಮಸ್ಯೆ ಇದೆ ಅನ್ನೋ ಬಗ್ಗೆ ಪರಿಶೀಲನೆ ನಡೆಸಿ ಸಂಬಂಧಪಟ್ಟ ಪಿ ಡಿ ಒಗಳಿಗೂ ಹಾಗೂ ಯಾವ ರೀತಿ ಮಾಡಬೇಕು, ಯಾವುದೇ ರೀತಿ ನೀರಿನ ತೊಂದರೆ ಆಗದೇ ರೀತಿಯಾಗಿ ನಾವು ಮತ್ತು ಇ ಅವರು ಕರ್ತವ್ಯವನ್ನು ನಿರ್ವಹಿಸ್ತೀವಿ. ಸರ್ಕಾರದ ಹಲವಾರು ನಿರ್ದೇಶನಗಳಿದ್ದಾವೆ. ಅದರ ಪ್ರಕಾರ ಏನೇನು ಮಾಡಬೇಕು ಅನ್ನೋದು ಸರ್ಕ್ಯುಲರ್ಸ್ಗಳಿದ್ದಾವೆ. ಜನಸ್ನೇಹಿಯಾಗಿ ಬಂದ ತಕ್ಷಣ ಅರ್ಜಿಗಳು ಅಟಲ್ಜಿ ಜನಸ್ನೇಹಿ ಕೇಂದ್ರದಲ್ಲಿ ತಗೊಂಡು ಹದಿನೈದು ದಿವಸ, ಇಪ್ಪತ್ತು ದಿವಸದ ಅರ್ಜಿಗಳು ವಿಲೇವಾರಿ ಮಾಡಬೇಕಾಗಿತ್ತು. ಅದನ್ನು ಒಂದು ವಾರದೊಳಗೆ ವಿಲೇವಾರಿಗಳನ್ನು ಮಾಡೋದಕ್ಕೆ ಸಂಬಂಧಪಟ್ಟ ಉಪ ತಹಶೀಲ್ದಾರ್ಗಳಿಗೂ ಹಾಗೂ ಸಂಬಂಧಪಟ್ಟ ರಾಜಸ್ವ ನಿರೀಕ್ಷಕರಿಗೂ ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳಿಗೂ ನಿರ್ದೇಶನ ನೀಡಲಾಗಿರುತ್ತದೆ. ಮಾಹಿತಿಗಳು ಮತ್ತು ದಾಖಲೆಗಳು ಸರಿ ಇದ್ದಲ್ಲಿ ತತ್ಕ್ಷಣ ದೃಢೀಕರಣ ಪತ್ರಗಳನ್ನು ನೀಡಲು ಸೂಚನೆ ನೀಡಲಾಗಿರುತ್ತದೆ. ಬೆಳಗ್ಗೆ ಕಚೇರಿಯ ಸಮಯದಲ್ಲಿ ಹತ್ತು ಗಂಟೆಯಿಂದ ಐದೂವರೆ ತನಕ ಯಾವಾಗಾದರೂ ಸಹಿತ ಸಾರ್ವಜನಿಕರಿಗೆ ಎನಿ ಟೈಮ್ ಕಚೇರಿ ತೆಗೆದಿರುತ್ತದೆ. ಯಾವ ಸಮಯದಲ್ಲಾದರೂ ತಹಶೀಲ್ದಾರ್ನ ಭೇಟಿ ಮಾಡಬಹುದು. ಅವರ ಕುಂದುಕೊರತೆಗಳನ್ನು ಸಹ ಹೇಳ್ಕೊಂಡು ಪರಿಹಾರ ಕಂಡುಕೊಳ್ಳಬಹುದು.